ನಮಸ್ಕಾರ ನಮ್ಮ ಎಲ್ಲ ರೈತ ಬಂದವರಿಗೂ ಹಾಗೂ ನಮ್ಮ ಎಲ್ಲ ವೀಕ್ಷಕ ಬಂದವರಿಗೆ. ಇವತ್ತಿನ ಈ ವಿಡಿಯೋದಾಗ ಆಧುನಿಕತೆ ಕಡೆಗೆ ಜಗತ್ತು ಬಹಳ ವೇಗವಾಗಿ ಹೋಗ್ತಾ ಇದೆ. ಅದೇ ಥರ ನಮ್ಮ ಕೃಷಿ ಕೂಡ ಆಧುನಿಕತೆ ಕಡೆಗೆ ಬಹಳ ಹೆಚ್ಚು ವಾಲ್ತಾ ಇದೆ. ಇದಕ್ಕೆ ಕಾರಣ ಅಂತಂದ್ರೆ ಆಧುನಿಕತೆ ಕಡೆಗೆ ಹೆಚ್ಚು ಗಮನ ಹರಿಸಿದಾಗ ನಮ್ಮ ಕೃಷಿಗೆ ಸಂಬಂಧಪಟ್ಟ ಕಾರ್ಯಗಳು ಕೂಡ ಬಹಳ ಕಡಿಮೆ ಸಮಯದಲ್ಲಿ ಕೆಲಸಗಳು ಸರಳವಾಗಿ ನಡೀತಾ ಇದಾವೆ ಮತ್ತು ವೇಗವಾಗಿ ಮುಕ್ತಾಯವಾಗ್ತಾ ಇದಾವೆ. ಆ, ಅದೇ ತರ ನಮ್ಮ ರೈತರು ಕೂಡ ಇಲ್ಲಿ ಜಮೀನುಗಳಿಗೆ ಔಷಧಿ ಸಿಂಪಡಣೆಯನ್ನ ಮಾಡಾಕತ್ತಾರ. ಅವರು ಯಾವ ರೀತಿ ಮಾಡಾಕತ್ತಾರ ಅಂತಂದ್ರೆ ಒಬ್ಬ ವ್ಯಕ್ತಿಯಿಂದ ಮೂರು ವ್ಯಕ್ತಿಯ ಕೆಲಸಗಳನ್ನು ಬಹಳ ಸರಳವಾಗಿ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಅದು ಹೆಂಗ ಉಪಯೋಗಿಸಾಕತ್ತಾರ ಅಂತಂದ್ರೆ ಒಂದು ಪಂಪಿಗೆ ಹತ್ತು ನಾಜಲ್ಗಳನ್ನ ಅಳವಡಿಕೆಯನ್ನ ಮಾಡಿದ್ದಾರೆ. ಇದರಿಂದ ಏನ್ ಲಾಭ ಅಂತಂದ್ರೆ ಮೂರು ಪಂಪಿನ ಔಷಧಿಗಳನ್ನು ಒಂದೇ ಪಂಪಿಗೆ ಹಾಕ್ತಾರೆ. ಮೂರು ಪಂಪಿನ ಕೆಲಸವನ್ನು ಇದು ಒಂದೇ ಪಂಪಿನಲ್ಲಿ ಕೆಲಸ ಮಾಡುತ್ತದೆ. ನಾವು ನಿಮ್ಗೆ ಇದನ್ನ ತೋರಿಸ್ತೇವಂತ, ಯಾಕಂದ್ರೆ ಇದನ್ನ ಪಂಪ್ ಯಾವ ರೀತಿಯಾಗಿ ಇವರು ರೆಡಿ ಮಾಡ್ರ, ಹೆಂಗ್ ರೆಡಿ ಮಾಡ್ರ ಅನ್ನೋದು ಕೂಡ ಇವರು ಮುಂದೆ ಬರ್ತಿದ್ದಂಗೆ ನಾನು ನಿಮ್ಗೆ ಡೀಟೇಲ್ಸ್ ಆಗಿ ತೋರಿಸ್ತೇನೆ. ನೀವು ನೋಡ್ಬೋದು. ಯಾಕಂದ್ರೆ ಸ್ಪ್ರೇಯರ್ ಕೂಡ ಸ್ಲೋ ಆಗಿ ಸ್ವಲ್ಪ ಬೀಳಾಕತ್ತವ. ಯಾಕಂದ್ರೆ ನಾವು ಈಗ ನಾರ್ಮಲ್ ಆಗಿ ಒಂದು ಪಂಪ್ಲಿದ್ದ ನಾವು ಹೊಡಿತೀವಲ್ಲ, ಅಷ್ಟೊಂದು ಪ್ರೆಷರಿಂದ ಬರ್ತಾ ಇಲ್ಲ, ಸ್ಲೋ ಆಗಿ ಬರಾಕ್ತವೆ. ಆದರೂ ಕೂಡ ಇದು ನಡೀತೈತಿ, ಯಾಕಂದ್ರೆ ಹತ್ತು ನಾಜಲ್ಲಿಗೆ ಕಂಟ್ರೋಲ್ ಮಾಡುತ್ತಲ್ಲ. ಈಗ ನೀವು ಹಿಂದ್ಗಡೆ ನೋಡ್ಬೋದು, ಯಾಕಂದ್ರೆ ಇದ್ರೊಳಗಡೆ ನಿಮ್ಗೆ ಕಾಣಾಕತೈತಿ ಸ್ಪ್ರೇಯರಿನ ಫೋಗ್ ಯಾವ ಟೈಪ್ ಬರಾಕತೈತಿ ಅಂತಂದು. ಈಗ ನಾವು ನಾರ್ಮಲ್ ಆಗಿ ಸಿಂಗಲ್ ಪಂಪನ್ನು ಯೂಸ್ ಮಾಡ್ಬೇಕಾದ್ರೆ ಅದ್ರೊಳಗೆ ನಮಗೆ ಬಹಳ ಕಾಣ್ತಿರ್ತೈತಿ, ಯಾಕಂದ್ರೆ ಒಂದೇ ಇರುತ್ತಲ್ಲ, ಪ್ರೆಷರ್ ಜಾಸ್ತಿ ಇರುತ್ತೆ, ಹಿಂಗಾಗಿ ಅದ್ರೊಳಗೆ ಜಾಸ್ತಿ ಕಂಡು ಬರಾಕತ್ತಿರ್ತೈತಿ. ಆದ್ರೆ ಇದ್ರೊಳಗೆ ಏನಂತಂದ್ರೆ ಕೆಮಿಕಲ್ ಎಲ್ಲಿ ಕೂಡ ವೇಸ್ಟೇಜ್ ಗಿಸ್ಟೇಜ್ ಅನ್ನೋದು ಏನು ಇದಿರಂಗಿಲ್ಲ. ಯಾಕಂದ್ರೆ ಎಲ್ಲ ಗಿಡಕ್ಕೆ ಕರೆಕ್ಟಾಗಿ ಸಿಂಪಡಣೆ ಆಗುತ್ತೆ, ಒಂದೇ ಲೆವೆಲ್ ಆಗಿ ಆಗುತ್ತೆ. ನಾನು ನಿಮ್ಗೆ ಇದನ್ನು ಮುಂದ್ಲಿದ್ದ ತೋರಿಸ್ತೀನಿ, ಇವರು ಯಾವ ರೀತಿಯಾಗಿ ನಾಜಲ್ಗಳನ್ನು ಆಲ್ಟ್ರೇಷನ್ ಮಾಡ್ಯಾರ ಅನ್ನೋದು ನೀವು ಇಲ್ಲಿ ನೋಡ್ಕೋಬೋದು. ಇವ್ರು ಏನು ಮಾಡ್ರ ಅಂದ್ರೆ ಒಂದು ಅಲ್ಯೂಮಿನಿಯಂ ಚಟ್ ತೊಗೊಂಡ್ರೆ ಅಲ್ಯೂಮಿನಿಯಂ ಚಟ್ಟಿಗೆ ಇದೇನು ನಾವು ನಾಜಲ್ಲಿದ್ದ ಏನು ಪಂಪ್ಲಿದ್ದ ಡೈರೆಕ್ಟಾಗಿ ಬರುತ್ತಲ್ಲ, ಇದು ಒಂದು ಸಿಂಗಲ್ ಪೈಪ್, ಇದೇ ಪೈಪಿಗೆ ಇವರು ಆಲ್ಟ್ರೇಷನ್ ಮಾಡಿಕೊಂಡು ಇಲ್ಲೊಂದು ಪೈಪ್ ಎಕ್ಸ್ಟ್ರಾ ಕನೆಕ್ಷನ್ ಕೊಟ್ಕೊಂಡಾರ. ನೀವು ನೋಡ್ಬೋದು. ಈಗ ನಮ್ಮ ಪಂಪಿಗೆ ಬರುವಂಥ ಇದೇನು ಒಂದು ಸಿಂಗಲ್ ಪೈಪ್ ಇರುತ್ತಲ್ಲ, ಇದೇ ಪೈಪಿಗೆ ಇವ್ರು ಏನು ಮಾಡ್ರ ಅಂತಂದ್ರೆ ಮುಂದ್ಗಡೆ ತೊಗೊಂಬಂದು ಇದು ಒಂದು ಎಕ್ಸ್ಟ್ರಾ ಪೈಪ್ ಪರ್ಚೇಸ್ ಮಾಡಿಕೊಂಡು ಈ ಪೈಪಿಗೆ ಕೆಳಗೆ ಟಿ ಟೈಪ್ ಕೊಟ್ಟಾರ. ಟಿ ಟೈಪ್ ಕೊಟ್ಟು ಇವಕ್ಕೆ ಎರಡು ಪೈಪ್ ಕನೆಕ್ಷನ್ ಕೊಟ್ಟಾರ. ಹತ್ತಾಗಿದ್ದಾಗ ಕೊಟ್ಕೊಂಡು ಇಲ್ಲಿ ನಾನು ಫ್ರೀಜ್ ಮಾಡಿ ತೋರಿಸ್ತೇನೆ ನಿಮ್ಗೆ ಇದನ್ನು ನಾನು ವಿಡಿಯೋನ. ಯಾಕಂದ್ರೆ ಇಲ್ಲಿ ನಟ್ ಬೋಲ್ಟ್ ಯಾವ ರೀತಿಯಾಗಿ ಅಲ್ಯೂಮಿನಿಯಂ ಫ್ರೇಮಿಗೆ ರೆಡಿ ಮಾಡ್ಯಾರ ಅಂತ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಹೊಳ್ಳಿ ಇನ್ನೊಂದೇನಂತಂದ್ರೆ ಒಂದೊಂದು ನಾಜಲ್ ಕೂಡ ಹದಿನೆಂಟು ಇಂಚ್ ಗ್ಯಾಪಿಗೆ ಇವ್ರು ಇಟ್ಕೊಂಡ್ರ. ಟೋಟಲ್ ಇದು ಫ್ರೇಮ್ ಬಂದ್ಬಿಟ್ಟು ಹದಿಮೂರುವರೆ ಫೂಟ್ ಐತಿ ಇದು. ಹೊಳ್ಳಿ ಯಾಕಂದ್ರೆ ಅಲ್ಯೂಮಿನಿಯಂಲಿದ್ದ ಮಾಡಿದ್ರೆ ಈಗ ನಮ್ಮ ಏನು ಆಳು ಇರ್ತಾರಲ್ಲ ಹೊಡೆಯುವಂಥ ವ್ಯಕ್ತಿಗೆ ಭಾಳ ಹಗರ ಆಗತ್ತೆ ಕೈಯಾಗ ಹಿಡ್ಕೊಂಡು ಹೋಗಕ್ಕೆ. ಈಗ ನಾವು ಬದ್ಲಿ ಇದ್ರಲ್ಲಿದ್ದ ರೆಡಿ ಮಾಡಿದ್ವಿ ಅಂತಂದ್ರೆ ಅದು ಸಿಕ್ಕಾಪಟ್ಟಿ ವೇಟ್ ಆಗತ್ತೆ, ಅವ್ರು ತೊಗೊಂಡು ಹೋಗಕ್ಕೆ ಕೂಡ ಬೇಸರ ಆಗಿಬಿಡುತ್ತೆ. ಹಿಂಗಾಗಿ ಅಲ್ಯೂಮಿನಿಯಂ ಫ್ರೇಮ್ನಾಗ ಮಾಡಿದ್ರಿಂದ ಏನಾಗತ್ತೆ ಅಂದ್ರೆ ಹಗರ ಆಗತ್ತೆ, ಆರಾಮಾಗಿ ಅಡ್ಡಾಡ್ತಾರೆ. ನೀವೆಲ್ಲ ಇಲ್ಲೆಲ್ಲ ನೋಡ್ಕೋಬೋದು. ಈಗ ನಾವು ಸಿಂಗಲ್ ನಾಜಲ್ಲಿದ್ದ ಹೊಡೆದಾಗ ಎಷ್ಟು ಪ್ರೆಷರ್ಲಿದ್ದ ಬರ್ತಿರ್ತದಲ್ಲ ಅಷ್ಟು ಪ್ರೆಷರ್ ಬರಲ್ಲ. ಯಾಕಂದ್ರೆ ಒಂದು ಪಂಪಿಗೆ ಹತ್ತು ನಾಜಲ್ ಅಂದಾಗ ಅದರ ಪ್ರೆಷರ್ ಕೂಡ ಡಿವೈಡ್ ಆಗುತ್ತೆ, ಎಲ್ಲದ್ರ ಮೇಲೂ ಡಿ ಇದು ಆಗುತ್ತೆ. ಆದ್ರೆ ಇದ್ರಾಗ ಒಂದು ಏನು ನಮಗೆ ಬೆನಿಫಿಟ್ ಅಂತಂದ್ರೆ ಇದ್ರೊಳಗೆ ಆದ್ರೆ ಇದ್ರೊಳಗೆ ಉಳ್ಕೊಳ್ಳೋಂಥ ಚಾನ್ಸಸ್ ಯಾವುದು ಇರಂಗಿಲ್ಲ. ಇಲ್ಲೆಲ್ಲ ನೀವು ನೋಡ್ಕೋಬೋದು. ಇವ್ರು ಏನು ಮಾಡ್ರ ಅಂದ್ರೆ ಒಂದು ಟ್ಯಾಕ್ಟರ್ನಾಗ ಒಂದು ಟ್ಯಾಂಕ್ ಇದನ್ನ ಇಟ್ಕೊಂಡ್ ಬಂದಾರ. ಆದ್ರೆ ಇದ್ರೊಳಗೆ ಉಳ್ಕೊಳ್ಳೋಂಥ ಚಾನ್ಸಸ್ ಯಾವುದು ಇರಂಗಿಲ್ಲ. ಇಲ್ಲೆಲ್ಲ ನೀವು ನೋಡ್ಕೋಬೋದು.
ಇವರು ಒಂದು ಟ್ರಾಲಿ ಒಳಗೆ ಒಂದು ಸಿಂಟ್ಯಾಕ್ಸ್ ನೀರು ತುಂಬ್ಕೊಂಬಂದಾರ. ಸಿಂಟ್ಯಾಕ್ಸ್ ನೀರಿಗೆ ಪೈಪ್ ಕಲೆಕ್ಷನ್ ಕೊಟ್ಕೊಂಡ್ರ. ಅದು ಏನು ಮಾಡ್ರ ಅಂದ್ರೆ ಮುಂದೆ ವಾಲ್ ಕೊಟ್ಕೊಂಡ್ರ. ಯಾಕಂದ್ರೆ ಒಂದು ಸಾರಿ ಜಗ್ಗಿ ನೀರು ಇದನ್ನು ಬರುವಂಗೆ ಇಟ್ಕೊಂಡ್ರ ಅಂತಂದ್ರೆ ಇನ್ನೊಮ್ಮೆ ಜಗ್ಗುವಂಥ ಅವಶ್ಯಕತೆ ಬೀಳಂಗಿಲ್ಲ. ಯಾಕಂದ್ರೆ ಹೊಳ್ಳ ಮುಳ್ಳ ಈಗ ವಾಲ್ ಇಲ್ಲಂದ್ರೆ ಹೊಳ್ಳ ಮುಳ್ಳ ಜಗ್ಬೇಕಾಗತ್ತೆ. ಹೊಳ್ಳಿ ಔಷಧಿ ಕೂಡ ಏನಂತಂದ್ರೆ ಮೂರು ಪಂಪಿಗೆ ಹಾಕುವಂಥ ಔಷಧಿನ ಒಂದೇ ಪಂಪಿಗೆ ಹಾಕಿಬಿಡ್ತಾರೆ. ಯಾಕಂದ್ರೆ ಏರಿಯಾ ಕವರೇಜ್ ಜಾಸ್ತಿ ಆಗತ್ತಲ್ಲ, ಹಿಂಗಾಗಿ ಮೂರು ಪಂಪಿಂದ ಕೆಲಸ ಒಂದೇ ಪಂಪ್ನಾಗ ಕೆಲಸ ಮಾಡ್ತೈತಲ್ಲ. ಹಂಗಾಗಿ ಇವ್ರು ಏನು ಮಾಡ್ರ ಅಂದ್ರೆ ಮೂರು ಪಂಪಿನ ಔಷಧಿನ ಒಂದೇ ಪಂಪಿಗೆ ಹಾಕಿಬಿಡ್ತಾರೆ. ಇದ್ರಲ್ಲಿದ್ದ ಏನಾಗತ್ತಂದ್ರೆ ಒಮ್ಮೆ ಹಿಂಗೆ ಹೋಗಿ ಹಿಂಗೆ ಬಂದರೂ ಕೂಡ ಹೊಲ ಸಿಕ್ಕಾಪಟ್ಟಿ. ನೀವು ಕೂಡ ನಿಮ್ಮ ಈ ಥರ ಒಂದು ಸಿಂಗಲ್ ನಾಜಲಿನ ಪಂಪ್ ಇತ್ತಂದ್ರೆ ಹತ್ತು ನಾಜಲಿನ ಒಂದು ಅಲ್ಯೂಮಿನಿಯಂ ಫ್ರೇಮನ್ನು ರೆಡಿ ಮಾಡಿಕೊಂಡು ನಿಮ್ಮ ಕೃಷಿ ಚಟುವಟಿಕೆಗಳಲ್ಲಿ ನಿಮ್ಮ ಹೆಚ್ಚಿನ ಒಂದು ಸಮಯವನ್ನು ಉಳಿತಾಯವನ್ನು ಮಾಡ್ಬೋದು ಹಾಗೂ ಆಳಿನ ಇದನ್ನು ಕೂಡ ನೀವು ಉಳಿತಾಯ ಮಾಡ್ಬೋದು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗೆ ನಮ್ಮ ಇನ್ನೂ ಹಲವು ವಿಡಿಯೋಗಳನ್ನು ನೋಡ್ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ.